ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮುಷ್ತಾಕ್ ಅವರಿಂದಲೇ ದಸರಾ ಚಾಲನೆ ಸಿದ್ದು ಕೊನೆಗೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದರೆ ಕನ್ಫ್ಯೂಷನ್ಸ್ ಇತ್ತು, ಇವರನ್ನೇ ಆಯ್ಕೆ ಮಾಡ್ತಾರಾ ಅಥವಾ ಏನಾದರೂ ಚೇಂಜಸ್ ಮಾಡ್ತಾರಾ, ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ಇವರಿಗೆ ಪ್ರಶಸ್ತಿ ಅನ್ನೋದೇ ಬಂದಿಲ್ಲ ಅನ್ನುವಂಥ ಚರ್ಚೆಗಳು ಕೂಡ ಶುರು ಆಗ್ಬಿಟ್ಟಿತ್ತು. ಹಾಗಾಗಿ ಏನಾದರೂ ಬದಲಾವಣೆ ಮಾಡಬಹುದಾ ಅನ್ನುವಂಥ ನಿರೀಕ್ಷೆ ಕೂಡ ಆಯಿತು. ಇಲ್ಲ, ಫೈನಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ, ಅವರೇನೆ ದಸರಾ ಉದ್ಘಾಟನೆಯನ್ನ ಮಾಡ್ತಾರೆ ಅಂತ. ಅದರ ಜೊತೆಗೆ ಸಿದ್ದರಾಮಯ್ಯನವರು ಹೇಳಿರೋದು ಅವ್ರು ಆಯ್ಕೆ ಮಾಡಿರೋದು ನಾನೇ ಅಂತ. ಸೊ ಆ ಮುಖಾಂತರವಾಗಿ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ ಅಥವಾ ಅವರ ಆಯ್ಕೆ ಬಗ್ಗೆ ಅವ್ರಿಗೆ ಸ್ಪಷ್ಟತೆ ಇದೆ ಅನ್ನೋದನ್ನು ಕೂಡ ಅವರು ತಿಳಿಸಿದ್ದಾರೆ. ಟಿಪ್ಪು ಆಡಳಿತದ ಅವಧಿಯಲ್ಲೂ ಮೈಸೂರಿನಲ್ಲಿ ದಸರಾ ಆಚರಿಸಲಾಗಿದೆ. ಇದು ನಾಡ ಹಬ್ಬ ಆಗಿರೋದ್ರಿಂದ ಎಲ್ಲ ಧರ್ಮದವರು ಇದರಲ್ಲಿ ಪಾಲ್ಗೊಳ್ಳಬಹುದು. ಸಾಹಿತಿ banu mushtaq ಅವರೇ ದಸರಾ ಉದ್ಘಾಟಿಸ್ತಾರೆ. ಈ ವಿಷಯದಲ್ಲಿ ಬೇರೆ ನಿಲುವೇ ಇಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಿರೋದು. ಕನ್ನಡಕ್ಕೆ ಮೊದಲ ಬುಕರ್ ತಂದು ಕೊಟ್ಟವರು banu mushtaq ಅವರು. mysuru dasara ಸರ್ವಧರ್ಮೀಯರ ಸಾಂಸ್ಕೃತಿಕ ನಾಡ ಹಬ್ಬ. ಧರ್ಮಾಂತರ ಮಾತು ಕೇಳಿ ನಿಲುವನ್ನು ಬದಲಿಸೋಕೆ ಸಾಧ್ಯವೇ ಇಲ್ಲ. ವಿವಾದದ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಈ ಮುಖಾಂತರವಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯವರು ಮೈಸೂರಿಗೆ ಹೋಗ್ತೀವಿ, ಚಾಮುಂಡಿ ತಾಯಿ ದರ್ಶನ ಪಡ್ಕೊಳ್ತೀವಿ, ಅದ್ರ ಜೊತೆಗೆ ಮೈಸೂರು ಚಲೋ ಮಾಡಬೇಕಾಗತ್ತೆ ಅಂತೆಲ್ಲ ಎಚ್ಚರಿಕೆ ಕೊಟ್ಟಿದ್ರು. ಬಟ್ ಸಿದ್ದರಾಮಯ್ಯನವರು ಮಾತ್ರ ತುಂಬ 100% ಆಗಿ ಹೇಳ್ತಾ ಇರೋದು ಏನು ಅಂತಂದ್ರೆ, ಇದು ಸರ್ವಧರ್ಮೀಯರ ಹಬ್ಬ, ನಾಡ ಹಬ್ಬ ಅಂತ. ಬಟ್ ಬಿಜೆಪಿಯವರ ಪ್ರಶ್ನೆ, ಎಷ್ಟು ಜನ ಬೇರೆ ಧರ್ಮದವರು, ಕ್ರಿಶ್ಚಿಯನ್ ಆಗಿರ್ಬೋದು ಅಥವಾ ಮುಸಲ್ಮಾನ ಧರ್ಮದವರಾಗಿರ್ಬೋದು, ನಾಡ ಹಬ್ಬದಲ್ಲಿ ಪಾಲ್ಗೊಳ್ತಾರೆ, ಮೈಸೂರಿಗೆ ಹೋಗ್ತಾರೆ, ಚಾಮುಂಡಿ ತಾಯಿ ದರ್ಶನ ಪಡಿತಾರೆ, ಪ್ರಸಾದ ಕೊಟ್ರೇನೆ ತೆಗೆದುಕೊಳ್ಳದಂತ ಎಷ್ಟೋ ಧರ್ಮದವರು ಇನ್ನೂ ಇದ್ದಾರೆ. ಇದು ನಮ್ಮ ಧರ್ಮದ್ದಲ್ಲ ಅಂತ ಹೇಳೋರು ತುಂಬ ಜನ ಇದ್ದಾರೆ. ಅವ್ರಿಗ್ಯಾರಿಗೂ ಇಲ್ಲದ ನಾಡ ಹಬ್ಬ ಅನ್ನುವಂಥದ್ದು ನಾವ್ಯಾಕೆ ಅವ್ರಿಗೆ ಮಾತ್ರ ಇದು ನಿಮ್ಮ ನಾಡ ಹಬ್ಬ, ನೀವು ಪಾಲ್ಗೊಳ್ಳಿ, ನೀವು ಭಾಗಿಯಾಗಿ ಅಂತ ಹೇಳಬೇಕು? ಕರ್ನಾಟಕದಲ್ಲಿ ಇದ್ದೀವಿ ಅನ್ನುವಂಥದ್ದು ಅಥವಾ ಕರ್ನಾಟಕದ ನಾಡ ದೇವತೆ ಚಾಮುಂಡಿ ಅನ್ನುವಂಥದ್ದು ಇಲ್ಲಿರುವ ಅದು ಎಷ್ಟೋ ಧರ್ಮದವರು ಸ್ವೀಕರಿಸೋಕೆ ರೆಡಿನೇ ಇಲ್ಲ. ನಮ್ಮ ಹಬ್ಬ ಅಲ್ಲ ಅಂತ ಹೇಳುವಂಥವ್ರು ಎಷ್ಟೋ ಮಂದಿ ಇದ್ದಾರೆ. ಹೀಗಿರ್ಬೇಕಾದ್ರೆ ನಾವ್ಯಾಕೆ ಬೇರೆ ಧರ್ಮದವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಯಾಗಿ ಆಯೋಜನೆ ಮಾಡಬೇಕು ಅನ್ನೋದು ಬಿಜೆಪಿಗರ ಪ್ರಶ್ನೆ ಆಗಿದೆ. ಇವತ್ತಿಗೂ ಅದು ಎಷ್ಟೋ ಮಂದಿ ದಸರಾ ಹಬ್ಬ ಅಂತ ಹೇಳಿದ್ರೆ ಅದು ಹಿಂದೂಗಳ ಹಬ್ಬ ಅಂತ ಸುಮ್ಮನಾಗ್ಬಿಡ್ತಾರೆ, ಹಿಂದೂಗಳಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ. ಆ ಹಬ್ಬಗಳಲ್ಲಿ ಆಚರಣೆಗಳಲ್ಲಿ ಪಾಲ್ಗೊಳ್ಳೋದೇ ಇಲ್ಲ, ಭಾಗಿಯಾಗೋದೇ ಇಲ್ಲ. ಆದರೂ ಕೂಡ ನೀವ್ಯಾಕೆ ಅವರನ್ನ ಕರಿತಾ ಇದ್ದೀರಾ, ಅವ್ರನ್ನೇ ಉದ್ಘಾಟನೆ ಮಾಡಿ ಅಂತ ಹೇಳ್ತಾ ಇದ್ದೀರಾ? ಬೇರೆ ಯಾವುದಾದ್ರೂ ಚರ್ಚು ಮಸೀದಿಯನ್ನ ಇದೇ ಥರ ಹಿಂದೂ ಧರ್ಮದಲ್ಲಿ ಬಂದಂಥ ಪ್ರಶಸ್ತಿಕಾರರನ್ನ ಕರ್ಕೊಂಡೋಗಿ ಉದ್ಘಾಟನೆ ಮಾಡಿಸಿದ್ದಾರಾ? ಇಲ್ಲ ಅಂತ ಅಂದಮೇಲೆ ಇವ್ರನ್ನ ಯಾಕೆ ನೀವು ಕರ್ಕೊಂಡು ಬರ್ತಿದ್ದೀರಾ ಅನ್ನೋದು ಬಿಜೆಪಿಗರ ಪ್ರಶ್ನೆ. ಬಟ್ ಸಿದ್ದರಾಮಯ್ಯನವ್ರ ನಿಲುವು ಈ ಥರ ಇದೆ. ಎಲ್ಲರನ್ನ ಓಲೈಸುವಂಥ ರಾಜಕಾರಣ ಅಂತ ಕರಿಬೇಕೋ ಅಥವಾ ಎಲ್ಲರನ್ನೂ ಒಂದೇ ಅಂತ ನೋಡುವಂಥ ರಾಜಕಾರಣ ಅಂತ ಕರಿಬೇಕೋ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಮಾತ್ರ ಸ್ಪಷ್ಟವಾಗಿ ಅವರದ್ದೇ ಆಯ್ಕೆ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಏನು ಮಾತಾಡಿದ್ರು ನೋಡ್ಕೊಬರೋಣ ಬನ್ನಿ.
banu mushtaq ಅವರಿಗೆ ಈ ಸಾರಿ ದಸರಾ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶವನ್ನು ಸರ್ಕಾರ ಕಲ್ಪಿಸ್ಕೊಟ್ಟಿದೆ. ಯಾರು ಧರ್ಮಾಂಧರಿದ್ದಾರೆ ಅವ್ರು ಮಾತ್ರ ಕೆಲವರು ಮಾತಾಡ್ತಾರೆ. ಸೊ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಅಂತ ಅನಿಸುತ್ತೆ. ಸೊ ಇತಿಹಾಸ ತಿಳ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು.
ವಿಶೇಷವಾಗಿ ಬಿಜೆಪಿಯವರೇ ವಿರೋಧಿಸ್ತಾ ಇರುವಂತದ್ದು ಇದನ್ನ ಅಂತ.
BJPಯವರು ಅವರು ರಾಜಕೀಯವಾಗಿ ಮಾತಾಡ್ತಾರೆ, ಜಾತ್ಯತೀತವಾಗಿ ಮಾತಾಡ್ತಾರ, ರಾಜಕೀಯವಾಗಿ ಮಾತಾಡ್ತಾರೆ.
ಸರ್, ಅವರು 2 ವರ್ಷದ ಹಿಂದೆ banu mushtaq ಅವರು ಕನ್ನಡಾಂಬೆ ವಿಚಾರದಲ್ಲಿ ಕೆಲವೊಂದು ಭಾಷಣ ಮಾಡಿದ್ದಾರೆ. ಅಂದ್ರೆ ಅರಿಶಿನ ಕುಂಕುಮ ಕನ್ನಡಾಂಬೆಗೆ ಇಟ್ಟಿದ್ದು ತಪ್ಪು ಅನ್ನುವಂಥ ಅರ್ಥದಲ್ಲಿ ಮಾತನಾಡಿದ್ದಾರೆ.
ಯಾರು ಎಲ್ಲಿದೆ
banu mushtaq ಅವ್ರದ್ದು ಒಂದು ಭಾಷಣ ವಿಡಿಯೋ ಇದೆ ಸರ್,
ಎಲ್ಲಿದೆ,
ಎಲ್ಲ ಕಡೆ
ಜನ ಸಮಾವೇಶದಲ್ಲಿ ಮಾತಾಡಿದ್ದಾರೆ ಸರ್.
ಏನಂತ ಮಾತಾಡಿದ್ದಾರೆ?
ಜನ ಸಾಹಿತ್ಯ ಸಮ್ಮೇಳನ ಬೆಂಗಳೂರಿನಲ್ಲಿ ಮಾತನಾಡಿದಂತ ಒಂದು ಭಾಷಣ ಸರ್ ಅದು.
ಸರ್, ಸಮ್ಮೇಳನದಲ್ಲಿ ಮಾತಾಡಿದ್ದಾರೆ.
ಆಯ್ತಪ್ಪ, ಅದಕ್ಕೂ ಇದಕ್ಕೂ ಸಂಬಂಧ ಏನು?
ಅಲ್ಲ, ಕನ್ನಡ ತಾಯಿಯ ಬಗ್ಗೆ
ಅದಕ್ಕೂ ಇದಕ್ಕೂ ಸಂಬಂಧ ಏನು?
ಅಲ್ಲ, ಅದು ಕನ್ನಡ ತಾಯಿ ಬಗ್ಗೆ ಗೌರವ ಇಲ್ಲದೆ ಮಾತನಾಡಿದ್ರು ಅವತ್ತು.
ಮಾತಾಡಿದ್ದಾರೆ.
ಎಲ್ಲ ಕನ್ನಡ ತಾಯಿ ಬಗ್ಗೆ ಗೌರವ ಇಲ್ಲದೇನೆ ಕನ್ನಡದ ಮರಿತಾರ?
ಅಲ್ಲ, ಅವ್ರು ಅವತ್ತು ಮಾತನಾಡಿದ
ಅಲ್ಲಲ್ಲ
ಅಲ್ಲ, ಹೇಳ್ದಯ್ಯ,
ಭಾಷಣ ಸರ್. ಅಲ್ಲ, ಅವ್ರಿಗೆ ಗೌರವ ಇದೆ ಒಳ್ಳೆ.
ಸರ್, ಹಂಗಲ್ಲ ಹಂಗಲ್ಲ
ಕನ್ನಡ ಭಾಷೆಯಲ್ಲಿ ಬರೆದಿರೋದಲ್ವಾ?
ಹೌದು, ಖಂಡಿತ ಸರ್,
ಹೃದಯ ಹಣತೆ ಯಾವುದ್ರಲ್ಲಿ ಬರೆದಿರೋದು?
ಖಂಡಿತ ಅದರಲ್ಲೇ ಬರ್ದಿರೋದು.
ಮತ್ತೆ?
ಅಲ್ಲಲ್ಲ.